ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. Please ನಮ್ಮ Boss ಮರ್ಯಾದೆ ತೆಗಿಬೇಡಿ ಮೇಡಂ. puneeth rajkumar ಪುತ್ರಿ ಧೃತಿ ಬಳಿ ಅಂಗಲಾಚಿದ ಫ್ಯಾನ್ಸ್, ಹೀಗಿದೆ ಕಾರಣ. Puneeth rajkumar ಹಿರಿ ಮಗಳು ಧೃತಿ ರಾಜ್ಕುಮಾರ್ ಹಂಚಿಕೊಂಡ ಹೊಸ ಫೋಟೋಗೆ ನೆಟ್ಟಿಗರಿಂದ ಮೆಚ್ಚುಗೆ ವ್ಯಕ್ತವಾಗ್ತಿದೆ. ಇನ್ನು ಕೆಲವರು ಇಂಥ ಫೋಟೋಗಳನ್ನ ಶೇರ್ ಮಾಡಬೇಡಿ, ನಮ್ಮ Boss ಮರ್ಯಾದೆ ತೆಗಿಬೇಡಿ ಅಂತ ಬೇಡ್ಕೊಳ್ತಿದ್ದಾರೆ. Sandalwood power star puneeth rajkumar ಇಲ್ಲವಾಗಿ ಕೆಲ ವರ್ಷಗಳೇ ಕಳೆದಿವೆ. ಆದ್ರೂ ಇಂದಿಗೂ ಅವರ ಅಭಿಮಾನಿಗಳು ಅಪ್ಪು ಸ್ಮರಣೆಯಲ್ಲಿದ್ದಾರೆ. Puneeth ರವರ ಸಿನಿಮಾಗಳು, ಹಾಡುಗಳು, ಅವರ ಡೈಲಾಗ್ಗಳ ಮೂಲಕ ಸದಾ ನೆನಪಿಟ್ಟುಕೊಳ್ತಲೇ ಇದ್ದಾರೆ. ಅದರಲ್ಲೂ ಸೋಷಿಯಲ್ ಮೀಡಿಯಾದಲ್ಲಿ ಇಂದಿಗೂ Puneeth ರವರ ಫ್ಯಾನ್ಸ್ ಕ್ರೇಜ್ ಕಡಿಮೆ ಆಗಿಲ್ಲ. ಕರ್ನಾಟಕ ರತ್ನ ಕಣ್ಮರೆಯಾದ್ರೂ ಅವರನ್ನ ಎತ್ತಿ ಮೆರೆಸ್ತಿದ್ದಾರೆ ಅವರ ಫ್ಯಾನ್ಸ್. ದೊಡ್ಡಮನೆ ಮೇಲೆ ashwini puneethrajkumar ಮತ್ತವರ ಮಕ್ಕಳ ಮೇಲೆಯೂ ಅಷ್ಟೇ ಗೌರವ ಇಟ್ಕೊಂಡಿದ್ದಾರೆ. ಅಪ್ಪು ಅಭಿಮಾನಿಗಳು ಈ ನಡುವೆ Puneeth ಪುತ್ರಿ ಧೃತಿ ರಾಜ್ಕುಮಾರ್ ಅವರ ಹೊಸ ಫೋಟೋವೊಂದು ಫ್ಯಾನ್ಸ್ಗಳ ಬೇಸರಕ್ಕೆ ಕಾರಣವಾಗಿದೆ. Puneeth rajkumarಗೆ ಇಬ್ರು ಹೆಣ್ಮಕ್ಳು, ಒಬ್ರು ಧೃತಿ ಮತ್ತೊಬ್ರು ವಂದನಾ. ಅಪ್ಪ ದೊಡ್ಡ ಸ್ಟಾರ್ ಆಗಿದ್ರು ಸಾರ್ವಜನಿಕವಾಗಿ ಈ ಇಬ್ಬರು ಹೆಣ್ಣು ಮಕ್ಕಳು ಕಾಣಿಸಿಕೊಳ್ಳುವುದೇ ಅಪರೂಪ. ಅಪ್ಪ puneeth rajkumar ನಿಧನದ ಬಳಿಕವಂತೂ ಎಲ್ಲರಿಂದಲೂ ದೂರನೇ ಉಳಿದಿದ್ದ ಧೃತಿ ಮತ್ತು ವಂದಿತಾ ವಿದ್ಯಾಭ್ಯಾಸದಲ್ಲಿಯೇ ಹೆಚ್ಚು ತೊಡಗಿಸಿಕೊಂಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಇಬ್ಬರು ಸಕ್ರಿಯವಾಗಿರುವುದು ತೀರಾ ಕಡಿಮೆ. ಆಗೊಂದು ಈಗೊಂದು ಫೋಟೋಗಳನ್ನ ಶೇರ್ ಮಾಡ್ತಿರ್ತಾರೆ ಧೃತಿ. ಇದೀಗ ಸೆಲ್ಫಿ ಪೋಸ್ಟ್ ನೀಡಿದ ಭಂಗಿಯಲ್ಲಿ ಎರಡು ಫೋಟೋಗಳನ್ನ ಶೇರ್ ಮಾಡ್ತಿದ್ದಂತೆ ನೆಟ್ಟಿಗ ವಲಯದಲ್ಲಿ ಮೆಚ್ಚುಗೆ ವ್ಯಕ್ತವಾದ್ರೆ, ಇನ್ನು ಕೆಲವರು ದಯವಿಟ್ಟು ಫೋಟೋ ಡಿಲೀಟ್ ಮಾಡಿ ಅಂತ ಬೇಡ್ಕೊಳ್ತಿದ್ದಾರೆ. ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.